ನೀವೇನು ಕಮ್ಮಿ ಪುಂಗಿದ್ದೀರಾ ಈ ಧರ್ಮಸ್ಥಳದ ಕೇಸಲ್ಲಿ? ಮೀಡಿಯಾದವರು ಯಾರ ಕಣಿಗೂ ಕಾಣದ, ಯಾರಿಗೂ ಸಿಗದ ಆಂತರಿಕ ಮಾಹಿತಿ ನನಗೆ ಮಾತ್ರ ಸಿಕ್ಕಿದೆ ಅಂತ ಕತೆ ಹೊರ್ಕೊಂಡು ಹೆಂಗೆಲ್ಲ ಪಟ್ಟಿ ಕೊಡ್ತಿದ್ರಿ. ಐದನೇ ಗುಂಡಿಯಲ್ಲಿ ಐದಾರು ಕಳೆ ಬರಗಳು ಸಿಕ್ಕಿದಾವೆ ಅಂತಿದ್ರಲ್ಲ, ಮೊಹಂತಿ ಸಾಹೇಬ್ರು ಕಾಲ್ ಮಾಡಿ ಹೇಳಿದ್ರ ನಿಮ್ಗೆ? ಆ ಅನನ್ಯ ಭಟ್ ಕತೆನ ಕರುಳು ಕಿತ್ತು ಗಂಟಾಕೊಂಡು ಪುಂಗ್ತಿದ್ರಲ್ಲ ಅನನ್ಯ, ನೀವು ಒಟ್ಟಿಗೆ ಕಾಲೇಜ್ಗೆ ಹೋಗ್ತಿದ್ರಾ? 11A ಪಾಯಿಂಟ್ನಲ್ಲಿ ರಾಶಿ ರಾಶಿ ಮೂಳೆಗಳು ಸಿಕ್ಕಿದಾವೆ, ಅದರಲ್ಲಿ ಒಂದು ಮಹಿಳೆಯದ್ದು ಕೊಳೆಬರ ಅಂತ ಹೇಳ್ಬಿಟ್ಟು ತಿದಿ ಊದ್ಕೊಂಡು ಕೂತಿದ್ರಲ್ಲ, ಅದಕ್ಕೆ ಯಾವ ಮೂಲಗಳಿಂದ ಮಾಹಿತಿ ತಂದಿದ್ರಿ ಗೌಡ್ರೆ? ಎದೆ ಚಿಪ್ಪು, ತೊಡೆ ಪೀಸು, ನಲ್ಲಿ ಮೂಳೆ ಸಿಕ್ಕಿದಾವೆ ಅಂತ ಲೆಕ್ಕ ಹೇಳ್ತಿದ್ರಲ್ಲ, ಇದು ಹೆಂಗ್ರಿ ಗೌಡ್ರೆ? ಅದೇನೋ ನೀವು ಮೊದಲು ಈ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಿದ್ರಂತಲ್ಲ, ಅವಾಗ ತಕೋತಿದ್ದ ಆರ್ಡರ್ಗಳನ್ನೆಲ್ಲ ಇಲ್ಲಿ ಕನೆಕ್ಟ್ ಮಾಡ್ಬಿಟ್ಟು ಹೇಳ್ಬಿಟ್ರಾ ಹೆಂಗೆ? ಒಳ್ಳೆ ಕಾಮಿಡಿ ಪೀಸ್ ಕಣ್ರಿ ನೀವು. ನಿಮಗೆ ಮಾಹಿತಿ ಕೊಡ್ತಿದ್ದ ಮೂಲ ಅಂದ್ರೆ ಅಭಿ ಅಂತ ಇದನ್ನಲ್ಲ, ಹೌದಾ? ಅದೇ ಆಟೋದವ್ರನ್ನ ದರೋಡೆಕೋರರು ಒಂದು ಅದೇ ತಿನ್ನಲ್ಲ ಆ ಅಭಿನ. ಒಳ್ಳೆ ಕಾಂಬಿನೇಷನ್ ನಿಮ್ದು. ನಿಮ್ಮನ್ನೇ ಮೀರಿಸ್ಬಿಟ್ಟಿದ ನೋಡಿ ಅವನು, ನಿಮ್ಮ ಗುರುಮಿಂಚಿನ ಶಿಷ್ಯ ಅವನು. ಹಂಗಂತ ನೀವೇ ಕಮ್ಮಿ ಇಲ್ಲ ಬಿಡಿ.